Hi ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಮೇಘ ಆತ್ರೇಯ. ಇವತ್ತಿನ ನಮ್ಮ ಸ್ಪೆಷಲ್ ವಿಡಿಯೋಗೆ ನಿಮ್ಗೆಲ್ಲ ಸ್ವಾಗತ. ಹಾಗೆ ನಮ್ಮ YouTube channel A S R S Money Mantra Kannada YouTube ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಅಂತ ಬೆಲ್ ಸಿಂಬಲ್ ಕೂಡ ಕ್ಲಿಕ್ ಮಾಡಿ. ಯಾಕೆ ಈ ತರ ಹೇಳ್ತಿದ್ದೀನಿ ಪ್ರತಿ ವಿಡಿಯೋದಲ್ಲಿ ಅಂತಂದ್ರೆ ನಿಮ್ಗೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿದ್ಮೇಲೆ ಅರ್ಥ ಆಗುತ್ತೆ, ಅಥವಾ ಲಾಸ್ಟ್ ವಿಡಿಯೋ ನೋಡಿದ್ರು ಕೂಡ ಚೆನ್ನಾಗಿ ಅರ್ಥ ಆಗುತ್ತೆ. ಮೊದಲಿಗೆ ನಮ್ಮ ಗುರೂಜಿ ಅವರು ಶ್ರೀ ಅನಂತ ಶ್ರೀರಾಮ ಗುರೂಜಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ಕೊಳ್ಳೋಣ. ಗುರುಜಿ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಗೆ.
ನಮಸ್ ನಮಸ್ತೆ ಅಮ್ಮ.
ನಮಸ್ತೆ
ಕನ್ನಡ ನಾಡಿನ ಎಲ್ಲ ಜನತೆಗೂ ನಮ್ಮ ಮನಿ ಮಂತ್ರ ಕುಟುಂಬದ ಕಡೆಯಿಂದ ನಮಸ್ಕಾರ.
ಗುರೂಜಿ. ಈಗ ತುಂಬಾ ಜನ ಒಂದು ಹೊಸ ಮನೆಗೆ ಶಿಫ್ಟ್ ಆಗಿರ್ತಾರೆ, ಹೊಸದಾಗಿ ಮನೆ ತಗೊಂಡಿರ್ಬೋದು ಅಥವಾ ರೆಂಟೆಡ್ ಹೋಮಿಗೆ ಶಿಫ್ಟ್ ಆಗಿರ್ಬೋದು, ಅಥವಾ ತುಂಬಾ ವರ್ಷದಿಂದ ಒಂದೇ ಸ್ವಂತ ಮನೇಲಿ ಇದ್ರೂ ಕೂಡ ಅಲ್ಲೂ ಕೂಡ ನೆಗೆಟಿವ್ ಎನರ್ಜಿ ಫೀಲ್ ಆಗ್ತಿದೆ ಅಂತ ಅವ್ರಿಗೆ ಅನ್ಸ್ತಿರುತ್ತೆ. ಯಾಕಂದ್ರೆ ಗಂಡ ಹೆಂಡತಿ ಮಧ್ಯೆ ಆ ಸಾಮರಸ್ಯ ಇರಲ್ಲ, ಮಕ್ಳು ಎಜುಕೇಶನ್ ಪ್ರಾಪರ್ ಆಗಿ ಆಗ್ತಾ ಇರಲ್ಲ, ಅಥವಾ ಬಿಸ್ನೆಸ್ ಇದ್ರೆ ಅದ್ರಲ್ಲೂ ಲಾಸ್ ಆಗ್ತಾ ಇರುತ್ತೆ, ಅಥವಾ ವರ್ಕ್ ಮಾಡೋ ಪ್ಲೇಸ್ ಅಲ್ಲಿ ಆಗ್ಲಿ ದಿನ ಕಿರಿಕಿರಿ, ಬಟ್ ಏನೋ ಒಂದು ಡೈಲಿ, ಆಮೇಲೆ ಹೆಲ್ತ್ ಪ್ರಾಬ್ಲಮ್ಸ್ ಆಗಿರ್ಬೋದು, ಎಲ್ಲ ನಡೀತಾ ಇರುತ್ತೆ ಕಂಟಿನ್ಯೂಸ್ ಆಗಿ. ಆ ಥರದವರಿಗೆ ಈಗ ನೀವು ಆಲ್ರೆಡಿ ಮಂತ್ರವಿದ್ಯೆ ತಂತ್ರವಿದ್ಯೆಗಳನ್ನ ಕಲ್ತಿದ್ದೀರಾ, ಇಷ್ಟು ವರ್ಷಗಳ ಅಭ್ಯಾಸ ಮತ್ತೆ ಅನುಭವ ನಿಮ್ಗಿರೋದ್ರಿಂದ ನೀವು ನಿಮ್ಮ ವಿದ್ಯೆಯಲ್ಲಿ ಯಾವ್ದಾದ್ರು ಒಂದು ಸಿಂಪಲ್ ಟಿಪ್ಸ್ ನ ಹೇಳಿ ಅದಕ್ಕೆ ಸ್ವಲ್ಪ ಪರಿಹಾರ ತಿಳಿಸ್ಕೊಡ್ಬೋದಾ ನಮ್ ವೀಕ್ಷಕರಿಗೋಸ್ಕರ ಅಂತ?
ಅಮ್ಮ, ಖಂಡಿತವಾಗೂ ಇದು ಎಲ್ರಿಗೂ ಅನುಕೂಲವಾಗಿರುವಂತಹ ಒಂದು ಪ್ರಶ್ನೆ ಅಂತ ಹೇಳ್ಬೋದು. ಆ ಪ್ರಶ್ನೆ ಅನ್ನೋದಕ್ಕಿನ್ನೂ ಉತ್ತಮವಾಗಿ ಏನು ಹೇಳ್ಬೋದು ಅಂತಂದರೆ ಅನುಕೂಲವಾಗಿರುವಂತಹ ಒಂದು ಸಂದೇಶ ಅಂತಲೂ ಹೇಳ್ಬೋದು ನಾವು, ಅಲ್ವಾ?
ಹೌದು, ನಿಜ.
ಯಾಕೆಂತಂದರೆ ಪ್ರತಿಯೊಬ್ಬರು ಇದನ್ನು ನೋಡಬೇಕು, ಗಮನಿಸಬೇಕು. ಯಾಕೆಂತಂದರೆ ಪ್ರತಿಯೊಂದು ಮನೆಯಲ್ಲೂ ಸಹ ಈ ಥರ ಸಮಸ್ಯೆಗಳು ಇದ್ದೇ ಇರುತ್ತೆ.
ಹೌದು
ಏನಂತಂತಂದರೆ ಅವ್ರ ಮನಸ್ಸಿನಲ್ಲಿ ತುಂಬ್ಕೊಂಡ್ಬಿಟ್ಟಿರುತ್ತೆ ಏನಂತ, ಏನೋ ಒಂಥರ ವಾತಾವರಣನೇ ಚೇಂಜ್ ಆಗಿದೆಯಲ್ಲ, ಏನೋ ನಮ್ಮ ಮನೇಲಿ ಕಳೆ ಇಲ್ವಲ್ಲ, ನಾವು ಮನೆಗೆ ಬಂದ ತಕ್ಷಣನೇ ಏನೋ ಒಂಥರ ಬೇಜಾರಾಗ್ತಾ ಇದೆಯಲ್ಲ,
ಹೌದು ಹೌದು. ಅಂದ್ರೆ ಆ ಮನೆ ಒಳಗ್ ಬಂದಾಗ ಒಂದ್ ನೆಮ್ಮದಿ ಫೀಲ್ ಆಗ್ಬೇಕಲ್ವಾ, ಅದ್ ಸಿಗ್ತಾ ಇರಲ್ಲ ಎಷ್ಟೊಂದ್ ಜನಕ್ಕೆ.
ಸಿಗ್ತಾ ಇರಲ್ಲ. ನಾನು ಎಷ್ಟೋ ಸಂಪಾದನೆ ಮಾಡ್ಕೊಂಡ್ ಬರ್ತೀನಿ, ಮನೆ ಒಳಗಡೆ ಬಂದ ತಕ್ಷಣನೇ ನನಗೆ ಶಾಂತಿ ಇಲ್ವಲ್ಲ ಅನ್ನೋದು ಒಂದು ಕಡೆ ತುಂಬಿಕೊಂಡಿರುತ್ತೆ.
ಹೌದು ಹೌದು, ನಿಜ.
ಇನ್ನೊಂದು ಕಡೆ ಯಾರಾದರೂ ಏನಾದರೂ ಮಾಡಿಬಿಟ್ಟಿದಾರಾ ಅನ್ನೋದು ಒಂದು ಕಡೆ ಬರುತ್ತೆ.
ಹ್ಮ್
ಇನ್ನೊಂದು ಕಡೆ ಏನು ಬರುತ್ತೆ ಅಂತಂದರೆ ನಮ್ಮ ಮನೆ ಒಳಗಡೆಗೆ ಏನಾದರೂ ಈ ದೆವ್ವಗಳು ಏನಾದರೂ ಈ ಥರ ಏನೋ ಗ್ರಹಗಳೇನಾದರೂ ಎಂಟ್ರಿ ಆಗಿದೆಯಾ ಅನ್ನೋದು ಒಂದು ಕಡೆ ಆಲೋಚನೆ ಬರ್ತಾ ಇರುತ್ತೆ ಅಲ್ವಾ?
ಬಂದ್ಬಿಟ್ಟಿದ್ಯಾ? ನಿಜ.
ಯಾಕೆಂದರೆ ನನ್ನ ಹತ್ರ ತುಂಬ ಜನ ಕೌನ್ಸಿಲಿಂಗ್ ಬರ್ತಾ ಇರ್ತಾರೆ, ಅವರ ಕೇಳಿರುವಂಥ ಪ್ರಶ್ನೆಗಳಿದು ಈ ಥರ ಇದೆ, ಈ ಥರ ಇದೆ, ಈ ಥರ ಇದೆ.
ಓಕೆ,
ಅದೇ ಪ್ರಶ್ನೆಯನ್ನು ನೀವು ಕೇಳಿದಿರಿ ಈಗ. ಅಂದರೆ ಈ ಪ್ರಶ್ನೆ ಏನಾಗಿದೆ ಅಂದರೆ ಎಲ್ರಿಗೂ ಉಪಯೋಗಕರ ಬೇಕಾಗಿರುವಂಥ ಸಂದೇಶ ಅಂತ ಹೇಳ್ಬೋದು ನಾವು.
ಬೇಕಾಗಿರೋ ಅಂಥದ್ದು ತುಂಬಾ.
ಈಗ ಅದಕ್ಕೆ ಒಂದು ಪವರ್ಫುಲ್ ಇದನ್ನ ಅವರು ಮಾಡಿದ್ರೆ ಅವ್ರ ಮನೆಯಲ್ಲಿ ವಾತಾವರಣನೇ ತುಂಬ ಚೆನ್ನಾಗಿರುತ್ತೆ, ಮನೆಯಲ್ಲಿ ಶಾಂತಿ ನೆಮ್ಮದಿ ಅನ್ನೋದಿರುತ್ತೆ.
ಓಕೆ.
ಈ ತಂತ್ರವನ್ನು ಹೇಳೋಣ.
ಹ್ಮ್
ಅದಕ್ಕೂ ಮೊದಲು ಇಲ್ಲಿ ನಾವು ನಾವೊಂದು ಗಮನಿಸಬೇಕು. ಕೆಲವರು ಹೇಳ್ತಾರೆ, ನಮ್ಮ ಮನೆಗೆ ಎಷ್ಟೇ ಲಕ್ಷಗಳು ಬಂದ್ರೇನು ನಿಲ್ತಾನೆ ಇಲ್ಲ ಗುರುಜಿ, ಬರುತ್ತೆ ಅಷ್ಟೇ,
ಹ್ಮ್ ಹೆಂಗ್ ಖರ್ಚಾಗತ್ತೆ ಅಂತಾನೆ ಗೊತ್ತಾಗಲ್ಲ.
ಹೆಂಗೆ ಖರ್ಚಾಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ.
ಹೌದು,
ಆಗ ಏನು ಮಾಡಬೇಕು ಅನ್ನೋದು ಕೆಲವರಲ್ಲಿ ತುಂಬ್ಕೊಂಡ್ಬಿಟ್ಟಿದೆ.
ನಿಜ.
ಇನ್ನು ಕೆಲವ್ರು ಏನು ಹೇಳ್ತಾರೆ, ನಾನು ಎಷ್ಟೇ ಕಷ್ಟ ಬಿದ್ದು ಸಂಪಾದನೆ ಮಾಡ್ತೀನಿ, ನಾನು ಏನೇನೋ ಮಾಡಕ್ಕೆ ಹೋಗ್ತಾ ಇದ್ದೀನಿ, ಒಂದು ಕೆಲಸನೂ ಕೈ ಬಾಯಿ ಹತ್ತಾ ಇಲ್ಲ.
ಹ್ಮ್. ಹೌದು, ಇದು ತುಂಬಾ ಜನಕ್ಕೆ ಪಾಪ ಕಾಡ್ತಾ ಇರೋವಂಥದ್ದು.
ತುಂಬ ಜನಕ್ಕೆ ತುಂಬ ಜನಕ್ಕೆ ಕಾಡ್ತಾ ಇದೆ.
ಹೌದು.
ಹಂಗಿರ್ಬೇಕಾಗಿದ್ರೆ ಮೊದಲು ಇಲ್ಲಿ ನಮ್ಮ ಮನೆಯಲ್ಲಿ ಏನಂತಂದರೆ, ಮನೆ ಬಗ್ಗೆ ನಾವು ಒಂದು ವಿಡಿಯೋವನ್ನು ಮಾಡಿದ್ವಿ. ಮೊದಲು ನಮ್ಮ ಜನತೆ ಏನಿದ್ದಾರೆ ಆ ಜನರೆಲ್ಲ ಆ ವಿಡಿಯೋವನ್ನು ನೋಡಬೇಕು.
ಓಕೆ.
ಮನೆ ಯಾವ ರೀತಿ ಇಟ್ಕೊಬೇಕು ಅನ್ನೋದನ್ನು ಅದು ಕ್ಲಿಯರಾಗಿ ನಾವು ಹೇಳಿದ್ದೀವಿ. ಹಾಲು ಯಾವ ರೀತಿ ಇರಬೇಕು, ಕಿಚನ್ ರೂಮ್ ಯಾವ ರೀತಿ ಇರಬೇಕು, ಡೈನಿಂಗ್ ಹಾಲ್ ಯಾವ ರೀತಿ ಇರಬೇಕು, ದೇವ್ರ ಮನೆ ಅಂದರೆ ಯಾವ ರೀತಿ ಇರಬೇಕು, ಮನೆ ಒಳಗಡೆ ಯಾವ ರೀತಿ ನಾವು ಇಡಬೇಕು ಅನ್ನೋದನ್ನು ನಾವು ಆ ವಿಡಿಯೋನಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಟ್ಟಿದ್ವಿ.
ಹ್ಮ್. ಓಕೆ.
ಆ ವಿಡಿಯೋವನ್ನು ನೋಡಬೇಕು ಫಸ್ಟು. ನಂತರ ಏನು ಮಾಡಬೇಕು ಅಂತಂದಾಗ, ಈಗ ನಿಮ್ಮ ಮನೆಗೆ ಸ್ಯಾಲ್ರಿ ಆಗಿರಲಿ ಅಥವಾ ಯಾವುದೇ ಹಣ ಬರಲಿ, ಆ ಹಣವನ್ನು ತಂದ ತಕ್ಷಣ ನೀವು ಅಂದೇ ಯಾರಿಗೂ ಕೊಡಬಾರ್ದು.
ಹ್ಮ್.
ಆವತ್ತಿನ ದಿವಸನೇ ನೀವು ಯಾರಿಗೂ ಕೊಡಕ್ಕೆ ಹೋಗಬೇಡಿ.
ಓಕೆ.
ಇದು ಫಸ್ಟು ಫಾಲೋ ಮಾಡಬೇಕಾಗಿರೋಂಥ ಎಲ್ಲ ಜನತೆನೂ ಇದನ್ನು ಫಾಲೋ ಮಾಡಬೇಕು. ತಂದ್ವಿ, ಮತ್ತೆ ಗುರುಜಿ ನಾವು ಏನು ಮಾಡಬೇಕು, ಈಗ ಹಣ ಬಂತು, ಸ್ಯಾಲ್ರಿ ಬಂತು ಅಂತ ಇಟ್ಕೊಳ್ಳಿ, ಬಾಡಿಗೆ ಕಟ್ಬಿಡ್ತಾರೆ, ಕೇಬಲ್ ಚಾರ್ಜು, ವಾಟರ್ ಚಾರ್ಜು ಎಲ್ಲನೂ ಕಟ್ಬಿಟ್ಟು ನೋಡಿದ್ರೆ ಲಾಸ್ಟಲ್ಲಿ ಏನೂ ಇರೋದಿಲ್ಲ, ಬಂದು ಇಲ್ಲದೆ ಇರೋ ಥರ ಆಗ್ಬಿಟ್ಟಿರುತ್ತೆ.
ಹ್ಮ್. ಹೌದು, ನಿಜ. ಹಾಗೆ ಹೋಗ್ಬಿಟ್ಟಿರುತ್ತೆ. ಹೌದು.
ಅದರಿಂದ ನಿಮಗೆ ಬಂದಂಥ ಹಣವನ್ನು ಅಂದಿನ ದಿನ ಮನೆಗೆ ತಗೊಂಬನ್ನಿ, ಆವತ್ತು ಮನೇಲಿಡಿ, ಅರ್ಥ ಆಯ್ತಾ?
ಹ್ಮ್.
ಆವತ್ತು ನೀವು ಎರಡು ಸರ್ತಿ ಇಲ್ಲ ಮೂರು ಸರ್ತಿ ಅದನ್ನು ಕೌಂಟ್ ಮಾಡಬೇಕು ನಿಮ್ಮ ಮನೆಗೆ ಬಂದಿರುವಂತಹ ದುಡ್ಡನ್ನು.
ಹ್ಮ್.
ಅಕಸ್ಮಾತ್ ಗುರುಜಿ ನಮಗೆ ಅಕೌಂಟಿಗೆ ಬಂದಿದೆ ದುಡ್ಡು, ನಮ್ಮ ಕೈಗೆ ದುಡ್ಡು ಬಂದಿಲ್ಲ, ನಾವೇನು ಮಾಡಬೇಕು?
ಹ್ಮ್.
ಅದು ಪ್ರಶ್ನೆ ಬರುತ್ತೆ ಅಲ್ವಾ? ಆ ರೀತಿ ಇದ್ದಾಗ ನೀವೇನು ಮಾಡಬೇಕು ಅಂದರೆ, ಅಕೌಂಟಲ್ಲಾದ್ರೂ ಒಂದು ದಿನ ಇಲ್ಲ ಎರಡು ದಿನ ದುಡ್ಡನ್ನು ಅಲ್ಲೇ ಇಟ್ಬಿಡಿ, ತೆಗಿಯೋದಿಕ್ಕೆ ಹೋಗಬೇಡಿ,
ಇಟ್ಕೊಂಡು ಅಂದ್ರೆ ಇವಾಗ ಲೈಟ್ ಬಿಲ್ಗಾಗ್ಲಿ ಅಥವಾ ವಾಟರ್ ಬಿಲ್ಗಾಗ್ಲಿ ಯು ಪಿ ಐ ಕೂಡ ಮಾಡಬಾರ್ದು, ಅಂದ್ರೆ ಆನ್ಲೈನ್ ಟ್ರಾನ್ಸಾಕ್ಷನ್ ಕೂಡ ಅವತ್ತು ಮಾಡಬಾರ್ದು.
ಒಂದು ರೂಪಾಯಿ ಟ್ರಾನ್ಸಾಕ್ಷನ್ ಮಾಡಬೇಡಿ.
ಓಕೆ.
ಯಾಕೆ ಅಂತಂದರೆ ಆ ಒಂದು ದಿವಸ ನಿಮ್ಮ ಅಕೌಂಟಲ್ಲಿ ಇರಲಿ ಅದು, ಇಲ್ಲ ಆ ಎರಡು ದಿವಸ ನಿಮ್ಮ ಅಕೌಂಟಲ್ಲಿ ಇರಲಿ, ಇಲ್ಲ ಎರಡು ದಿವಸ ನಿಮ್ಮ ಮನೆಯಲ್ಲಿ ಇರಲಿ ಅದು, ಅದಕ್ಕೂ ಸಮಾಧಾನ ಆಗುತ್ತೆ.
ಹ್ಮ್. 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 ಓಕೆ.
ಯಾವ ರೀತಿ ಸಮಾಧಾನ ಆಗುತ್ತೆ ಅಂತಂದರೆ, ನನ್ನನ್ನು ತಗೊಂಬಂದು ಮನೆಯಲ್ಲಿ ಇಟ್ಟಿದ್ದಾರೆ ಅನ್ನೋ ಒಂದು ಸಮಾಧಾನ ಆಗುತ್ತೆ.
ಹ್ಮ್.
ಆಗೇನು ಮಾಡುತ್ತೆ ಅಂತಂದರೆ, ದುಡ್ಡು ನಾನು ಇವತ್ತು ಇವ್ರ ಮನೆಗೆ ಬಂದಿದ್ದೀನಿ, ನಾಳೆ ಇನ್ನೂ ಜಾಸ್ತಿ ನಾನು ಕರ್ಕೊಂಬರ್ತೀನಿ ನನ್ನ ಜೊತೆಯಲ್ಲಿ ಫ್ರೆಂಡ್ಸ್ನ ಅಂತ ಡಿಸೈಡ್ ಮಾಡುತ್ತೆ ದುಡ್ಡು.
ಹ್ಮ್. ಓಕೆ.
ನಾವೇನು ಮಾಡ್ತೀವಿ, ಅದನ್ನು ತಿಳ್ಕೊಂಡೆ ಬಂದ ತಕ್ಷಣ ಎರ ಬಿರಿ ಎಲ್ಲ ಟಕ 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 ಅಂತ ಮೊಬೈಲಿಂದ ಒಡೆದು ಬಿಡ್ತೀವಿ.
ನಾವು ಕೊಟ್ಟು ನಿಜ.
ಇಲ್ಲ ಕಾಸು ಬಂತು ಅಂದರೆ ಹಂಗೆ ಎಣ್ಸಿ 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 ಯಾರ್ಯಾರು ಕೊಡ್ಬೇಕಾ ಎಲ್ಲ ಕರಿ ಎಲ್ಲ ಕೊಟ್ಟು ಕಳಿಸ್ಬಿಡ್ತೀವಿ.
ಅಷ್ಟೇ.
ಇದು ಮಾಡೋದ್ರಿಂದ ಏನಾಗ್ತಾ ಇದೆ ಅಂತಂದರೆ, ನಾನು ಬಂದ್ರೂ ನಾನು ಒಂದು ನಿಮಿಷನೂ ಇಟ್ಕೊಳ್ತಾ ಇಲ್ಲ, ನಿನ್ನ ಹತ್ರ ನಾನು ಏನಕ್ಕೆ ಬರಲಿ, ನಿನ್ನ ಅಕೌಂಟಿಗೆ ಬಂದ್ರೂ ಒಂದು ನಿಮಿಷಕ್ಕೆ ಓಡಿಸ್ಬಿಡ್ತಾ ಇದೆಯಾ ನನ್ನ, ನಿನ್ನ ಅಕೌಂಟಲ್ಲಿ ನಾನು ಏನಕ್ಕಿರಲಿ ಅಂತ ದುಡ್ಡು ಡಿಸೈಡ್ ಮಾಡುತ್ತೆ.
ಏನಕ್ಕೆ ಬರ್ಲಿ ಅಂತ. ಹ್ಮ್
ಪ್ರತಿಯೊಂದಕ್ಕೊಂದು ಒಂದು ಎನರ್ಜಿ ಇದೆ. ನಾವು ಕ್ಲಾಸಲ್ಲಿ ಹೇಳ್ತೀವಿ, ಲೋಟಿನಲ್ಲಿ ಯಾವ ರೀತಿ ಎನರ್ಜಿ ಇದೆ ಅನ್ನೋದನ್ನ ನಾವು ಹೇಳ್ತಾ ಇದ್ದೀವಿ, ನೀವು ನೋಡಿದ್ದೀರಲ್ವಾ?
ನಿಜ. ಹೌದು, ನಿಜ ನಿಜ.
ಆ ಅದರಲ್ಲಿ ಯಾವ ರೀತಿ ಎನರ್ಜಿ ಇದೆ ಅನ್ನೋದು ನಾವು ನೋಡಿದ್ದೀವಿ. ಅಂದಾಗ ಆ ಎನರ್ಜಿ ಅನ್ನೋದು ನಮ್ಮ ಮನೆಯಲ್ಲಿ ಇರಬೇಕು. ಅದಕ್ಕಾಗಿ ಅದನ್ನು ಫಾಲೋ ಮಾಡಿ.
ಹೌದು.
ಈಗ ತಂತ್ರಕ್ಕೆ ಬಂದಾಗ ನಾವೀಗ ಒಂದು ಪವರ್ಫುಲ್ ತಂತ್ರವನ್ನು ಹೇಳ್ತೀವಿ. ಆ ತಂತ್ರವನ್ನು ಎಲ್ಲರೂ ಫಾಲೋ ಮಾಡಿ. ನಿಮ್ಮ ಮನೆಯಲ್ಲಿ ನೆಗೆಟಿವ್ಸ್ ಏನೂ ಇರೋದಿಲ್ಲ. ಅದು ಯಾವ ರೀತಿ ಪ್ರೋಸೆಸಿಂಗ್ ಅಂತ ಈಗ ನಾನು ತೋರಿಸ್ಕೊಡ್ತೀನಿ ನೋಡಿ.
ಓಕೆ.
ಈಗ ಮೂರು ನಿಂಬೆಹಣ್ಣನ್ನು ತಗೊಳ್ಳಿ ಫಸ್ಟ್.
ಓಕೆ.
ಮೂರು ನಿಂಬೆಹಣ್ಣನ್ನು ತಗೊಂಡು ಈ ನಿಂಬೆಹಣ್ಣನ್ನು ನೀರಲ್ಲಿ ತೊಳಿಬೇಕು.
ಹ್ಮ್
ತೊಳೆದಿದ್ದಾದ ನಂತರ ಅರಿಶಿಣ ಕುಂಕುಮವನ್ನು ಈ ಮೂರಕ್ಕೂ ಇಡಬೇಕು. ಈ ಅರಿಶಿಣ ಕುಂಕುಮ ಅಂತ ಏನಿದೆ, ಈ ಅರಿಶಿಣ ಕುಂಕುಮನ ಈ ಮೂರು ನಿಂಬೆಹಣ್ಣಿಗೂ ಇಡಬೇಕು.
ಓಕೆ.
ಯಾವ ರೀತಿ ಇಡಬೇಕು ಅಂತಂದಾಗ, ಇದನ್ನು ತೊಳೆದಿದ್ದಾದ ನಂತರ ಈ ರೀತಿಯಾಗಿ ಇಡಬೇಕು.
ಹ್ಮ್
ಈ ಬೆರಳಿನಿಂದನೇ ಇಡಬೇಕು. ಇಲ್ಲಿ ನೋಡ್ಕೊಳ್ಳಿ, ಇದೇ ಬೆರಳಿನಿಂದ ಇಡಬೇಕು, ಮಧ್ಯದ ಬೆರಳಿಂದನೇ ಇಡಬೇಕು.
ಓಕೆ. ಸೆಕೆಂಡ್ ಮಧ್ಯದ ಬೆರಳು,
ಫಸ್ಟ್ ಅರಿಶಿಣ ಇಡಬೇಕು, ಆಮೇಲೆ ಕುಂಕುಮ ಇಡಬೇಕು.
ಕುಂಕುಮ.
ಈ ರೀತಿಯಾಗಿ ಇಟ್ಟ ನಂತರ ಏನು ಮಾಡಬೇಕು, ಇದನ್ನ ಒಂದು ಅರಿಶಿಣ ಬಟ್ಟೆಯನ್ನು ಮಾಡ್ಕೊಬೇಕು.
ಹ್ಮ್
ವೈಟ್ ಬಟ್ಟೆ ತೊಗೊಬೇಕು. ಒಂದು ಅರಿಶಿಣ ಬಟ್ಟೆಯನ್ನು, ಒಂದು ಸ್ವಲ್ಪ ಒಂದು ಕರ್ಚೀಪು ಆಕಾರದಲ್ಲಿರುವಂಥ ಒಂದು ಬಟ್ಟೆಯನ್ನು ತಗೊಂಡು ಅದು ಅರಿಶಿಣ ಬಟ್ಟೆಯನ್ನು ಮಾಡಿಕೊಂಡು ಇದರಲ್ಲಿ ಒಂದು ನಿಂಬೆಹಣ್ಣನ್ನು ತಗೊಂಡು ಅರಿಶಿಣ ಬಟ್ಟೆ ಮಾಡಿ ನಿಮ್ಮ ಮನೆಯಲ್ಲಿ ಎಲ್ಲೇ ಆಗಲಿ ವಾಸ್ಕಲ್ ಅಂತಿರುತ್ತಲ್ವ, ಬಾಗಿಲಿನ ಮೇಲೆ ಮೇಲೆ ಅಲ್ಲಿ ಇಡಬೇಕು.
ಓಕೆ. ಬಾಗಿಲು ಮೇಲ್ಗಡೆ ಜಾಗ.
ಎಷ್ಟು ದಿವಸ ಇಡಬೇಕು?
ಹ್ಮ್
ಮೂರು ದಿನಗಳ ಕಾಲ ಅದಲ್ಲೇ.
ಓಕೆ.
ಈ ನಿಂಬೆಹಣ್ಣು ಮೂರು ದಿವಸ ಅಲ್ಲೇ ಇರಬೇಕು.
ಮೂರು ದಿನ ಅಲ್ಲೇ
ಒಂದು ನಿಂಬೆಹಣ್ಣೇನೋ ಆಯಿತು, ಇನ್ನು ಎರಡು ನಿಂಬೆಹಣ್ಣು ಇದೆ ಅಲ್ಲ ಗುರುಜಿ, ಇದನ್ನೇನು ಮಾಡಬೇಕು ಅಲ್ವಾ?
ಏನ್ ಮಾಡ್ಬೇಕು?
ಈಗ ಇದು ಒಂದು ನಿಂಬೆಹಣ್ಣು ಬಾಗಿಲಿನ ಮೇಲೆ ಆಯಿತು. ಇನ್ನು ಈ ಎರಡು ನಿಂಬೆಹಣ್ಣನ್ನು ಈ ಅರಿಶಿನ ಕುಂಕುಮ ಇಟ್ಟ ನಂತರ ಇಲ್ಲಿ ಒಂದು ಮಂತ್ರವನ್ನು ಹೇಳ್ಬೇಕು.
ಹ್ಮ್
ಏನು ಮಂತ್ರವನ್ನು ಹೇಳಬೇಕು ಅಂತಂದರೆ, ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಂಹದ ರಾಮದೂತ ಕೃಪಾ ಸಿಂಧು ಮತ್ಕಾರ್ಯಂ ಸಾಧಯ ಪ್ರಭು. ಈ ಮಂತ್ರವನ್ನು ಮೂರು ಸರ್ತಿ ಸ್ಫಟನೆ ಮಾಡಿದ ನಂತರ ಹೊರಗಡೆ ಬಾಗಿಲಿಂದ ಹೊರಗಡೆ ತಗೊಂಡೋಗಿ ಮನೆಗೆ ಇಳೆ ತೆಗೆದು ಮೂರು ಸರ್ತಿ ಮೂರು ಸರ್ತಿ ಇಲ್ಲಿ ಬಾಗಿಲಿದೆ ಅಂತ ಇಟ್ಕೊಳ್ಳಿ, ಇಲ್ಲಿ ಮೂರು ಸರ್ತಿ ಇಳೆ ತೆಗೆದು ಬಾಗಿಲಿಗೆ ಆ ಬಾಗಿಲಿನ ಮುಂದ್ಗಡೆ ಇದನ್ನು ಇಟ್ಟು ಕಾಲಲ್ಲಿ ತುಳಿದು ಬಿಸಾಕಬೇಕು.
ಉಳ್ಸಿ. ಹ್ಮ್ ಹ್ಮ್ ಓಕೆ.
ಎರಡು ನಿಂಬೆಹಣ್ಣಾಯ್ತು.
ಹ್ಮ್ ಇನ್ನೊಂದು
ಈಗ ಮೂರನೇ ನಿಂಬೆಹಣ್ಣಿದೆ, ಇನ್ನೊಂದು ನಿಂಬೆಹಣ್ಣಿದೆ. ಈ ನಿಂಬೆಹಣ್ಣನ್ನು ಏನು ಮಾಡಬೇಕು ಅಂತಂದಾಗ, ಮೊದಲು ನಿಮ್ಮ ಮನೆಯಲ್ಲಿ ಯಾರಿದ್ದಾರೆ ಅವ್ರಿಗೆಲ್ಲ ಎಳೆ ತೆಗೀರಿ. ಮಂತ್ರವನ್ನು ನಾನು ಹೇಳ್ಕೊಟ್ಟಿರೋ ಮಂತ್ರವನ್ನು ನೀವು ಹೇಳ್ಬೇಕು.
ಅಸಾಧ್ಯ ಸಾಧಕ ಅದೇನ?
ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಂಹದ ರಾಮದೂತ ಕೃಪಾ ಸಿಂಧು ಮತ್ಕಾರ್ಯಂ ಸಾಧಯ ಪ್ರಭು. ಈ ಮಂತ್ರವನ್ನು ಹೇಳ್ಬಿಟ್ರೆ ಆತನಿಂದ ಸಾಧ್ಯ ಆಗದಿರೋದು ಯಾವುದೂ ಇಲ್ಲ, ಎಲ್ಲವನ್ನು ಸಾಧ್ಯವನ್ನು ಮಾಡ್ತಾನೆ.
ಹ್ಮ್
ನಿಮ್ಮ ಮನೆಯಲ್ಲಿ ಶಾಂತಿ ನೆಮ್ಮದಿಯನ್ನು ತುಂಬ್ತಾನೆ.
ಓಕೆ.
ಈ ನಿಂಬೆಹಣ್ಣನ್ನು ಏನು ಮಾಡಬೇಕು? ಮನೆಯಲ್ಲಿರುವವ್ರಿಗೆಲ್ರಿಗೂ ಒಂದು ಸರ್ತಿ ಇಳೆ ತೆಗೆದು ಹೊರಗಡೆ ಮನೆಗೆ ಇಳೆ ತೆಗೆದು ಇದನ್ನ ಸ್ಮಶಾನದಕ್ಕೆ ಹೋಗುವ ದಾರಿ ಎಲ್ಲಿರುತ್ತೆ ಅಲ್ಲಿ ತಗೊಂಡೋಗಿ ಇದನ್ನು ತುಳಿದು ಇದರ ಒಪ್ಪುಗಳನ್ನು ಕಿತ್ತು ಬಿಸಾಕಿದ್ದೆ ಆದರೆ ನಿಮ್ಮ ಮನೆಯಲ್ಲಿ ಯಾವುದು ನೆಗೆಟಿವ್ಸು ಮನೆ ಒಳಗಡೆ ಬರೋದಿಲ್ಲ.
ಹ್ಮ್ ಹ್ಮ್ ಓಕೆ.
ಈ ತಂತ್ರವನ್ನು ಎಲ್ಲರೂ ಫಾಲೋ ಮಾಡಿ, ನಿಮ್ಮ ಮನೆಯಲ್ಲಿ ಶಾಂತಿ ನೆಮ್ಮದಿ ಸದಾ ಇರುತ್ತೆ.
ಗುರುಜಿ, ನೀವು ಒಂದ್ ಮಂತ್ರ ಹೇಳ್ಕೊಟ್ರಲ್ಲ ಇವಾಗ, ಅಸಾಧ್ಯ ಸಾಧಕ ಸ್ವಾಮಿನ್ ಅಂತ, ಆ ಮಂತ್ರನ ನಮ್ಮ ವೀಕ್ಷಕರು ಎಲ್ಲಿ ತಗೋಬಹುದು ಅಂತ, ಎಲ್ಲಿ ಪಡ್ಕೋಬಹುದು?
ಯೂಟ್ಯೂಬಲ್ಲಿ ಹೊಡೆದ್ರೆ ಬರುತ್ತೆ.
ಓಕೆ.
ಇದು ಆಂಜನೇಯ ಸ್ವಾಮಿ ಮಂತ್ರ. ಇದು ಈ ಮಂತ್ರವನ್ನು ಹೇಳಿದ್ರೆ ಆಂಜನೇಯ ಸ್ವಾಮಿಗೆ ತುಂಬ ಇಷ್ಟ ಆಗುತ್ತೆ.
ಹಾ.
ತಮ್ಮ ಮನಸ್ಸಿನಲ್ಲಿ ಏನು ಕಾರ್ಯಗಳಿದ್ರೂ ಸಿದ್ಧಿ ಮಾಡ್ತಾನೆ. ನಾವೇನು ಅಂದ್ಕೊಂಡು ಆ ಮಂತ್ರವನ್ನು ಹೇಳಿದ್ರೆ ಅದೆಲ್ಲ ಸಿದ್ಧಿ ಆಗುತ್ತೆ.
ಓಕೆ.
ಹಾಗಾಗಿ ನಮ್ಮ ಮನೆಗೆ ಶಾಂತಿ ನೆಮ್ಮದಿ ಬೇಕು ಅಂತ ನಾವು ಈ ಮಂತ್ರವನ್ನು ಹೇಳ್ತಾ ಇದ್ದೀವಿ.
ಓಕೆ.
ಹಾಗಾಗಿ ಖಂಡಿತವಾಗ್ಲೂ ಆಂಜನೇಯ ಸ್ವಾಮಿ ಈ ನಿಮ್ಮ ಮನೆಗೆ ಶಾಂತಿ ನೆಮ್ಮದಿಯನ್ನು ದಯಪಾಲಿಸ್ತಾನೆ.
ತುಂಬಾ ಸರಳವಾದ ಹಾಗೆ ಸುಲಭವಾದ ಮತ್ತೆ ಎಲ್ಲರೂ ಮಾಡಬಹುದಾದಂತ ಒಂದು ಸಿಂಪಲ್ ತಂತ್ರ ಹೇಳ್ಕೊಟ್ರಿ. ನಿಜವಾಗ್ಲೂ ಅಂದ್ರೆ ನಿಂಬೆಹಣ್ಣು ಬೇಸಿಕಲಿ ಈಗ ನಾವು ನೋಡಿರ್ತೀವಿ ದಾರಿಲೆಲ್ಲ ಬರ್ಬೇಕಾದ್ರೆ ಎಲ್ಲಾ ಅಂಗಡಿಗಳಿಗೂ ನೀಳ್ಸಿ ಅದ್ರ ಮುಂದೆ ತುಳ್ದು ಹಾಕಿರ್ತಾರೆ ಅದನ್ನ.
ಹೌದಮ್ಮ.
ಅದು ಇವಾಗಂತೂ ಸರ್ವೇ ಸಾಮಾನ್ಯ ಆಗೋಗ್ಬಿಟ್ಟಿದೆ. ಸೊ ಅಲ್ಲಿಗೆ ಗೊತ್ತಾಯ್ತು ಎನರ್ಜಿ, ನೆಗೆಟಿವ್ ಎನರ್ಜಿ ಎಲ್ಲ ಎಲ್ಲಿ ಲೀನ ಆಗತ್ತೆ ಅನ್ನೋದು. ತುಂಬಾ ಧನ್ಯವಾದಗಳು ಗುರುಜಿ, ತುಂಬಾ ಒಳ್ಳೆ ತಂತ್ರಗಳನ್ನ ತಿಳಿಸ್ಕೊಟ್ರಿ ಇವತ್ತು.
ನಮ್ಮ ಈ ತಂತ್ರವನ್ನು ನೀವು ಮಾಡಿದ್ದೇ ಆದರೆ ನೀವು ಎಲ್ಲಿ ಹೋಗಿ ಕೇಳಬೇಕಾಗಿಲ್ಲ, ಯಾವ ಮಂತ್ರವಾದಿ ಹತ್ರನೂ ಹೋಗ್ಬೇಕಾಗಿಲ್ಲ.
ಹೌದು,
ನಿಮ್ಮ ಮನೆಗೆ ಶಾಂತಿ ನೆಮ್ಮದಿ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ.
ನೋಡಿದ್ರಿ ಅಲ್ವಾ ಎಷ್ಟು ಈಸಿ ಆಗಿರುವಂತ ಸುಲಭವಾಗಿರುವಂತ ಒಂದಷ್ಟು ಟಿಪ್ಸ್ಗಳನ್ನ ಕೊಟ್ರು ಅನ್ನೋದನ್ನ. ಇದೇ ರೀತಿ ಸುಲಭವಾದ ಪರಿಹಾರಗಳನ್ನ ಮಾಡ್ಕೊಂಡು ಮನೇಲಿರುವಂತಹ ಆ ನೆಗೆಟಿವ್ ಎನರ್ಜಿಗಳನ್ನ ಈಚೆ ಹಾಕ್ಬೋದು. ಹಾಗೆ ಮನಃಶಾಂತಿ ಬೇಕು ಅಂತ ಎಷ್ಟೊಂದ್ ಜನಕ್ಕೆ ಅದು ಮನೆಗೆ ಹೋಗ್ತಿ ಹಂಗೆ ನೆಗೆಟಿವ್ ವೈಬ್ಸ್ ಇರುತ್ತೆ, ಎಲ್ಲಾರು ಕೆಲ್ಸಕ್ಕೆ ಹೋದ ತಕ್ಷಣ ಕಿರಿಕಿರಿ ಆಗ್ತಾ ಇರುತ್ತೆ. ಈ ತರ ಎಲ್ಲ ತುಂಬಾ ನೀವು ಡೈಲಿ ಲೈಫಲ್ಲಿ ಎಕ್ಸ್ಪೀರಿಯನ್ಸ್ ಮಾಡ್ತಾನೆ ಇರ್ತೀರಾ. ಅದಕ್ಕೆಲ್ಲ ಈ ರೀತಿಯ ಸುಲಭ ತಂತ್ರಗಳಿಂದ ಒಂದು ಒಳ್ಳೆ ಪರಿಹಾರವನ್ನ ಮಾಡ್ಕೋಬಹುದು ಅಂತ. ಇದೇ ರೀತಿಯ ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ನ ನೋಡೋದು ಮಿಸ್ ಮಾಡಬೇಡಿ. A S R S Money Mantra YouTube channel subscribe ಮಾಡ್ಕೊಳ್ಳಿ ಇವತ್ತೇ, ಎಲ್ಲ ನೋಟಿಫಿಕೇಶನ್ ನಿಮ್ಗೆ ಸಿಗ್ತಾ ಹೋಗುತ್ತೆ. ಧನ್ಯವಾದಗಳು.
ನಮಸ್ತೆ ಅಮ್ಮ. ಸರ್ವೇ ಜನ ಸುಖಿನೋ ಭವಂತು, ಎಲ್ಲರೂ ಶ್ರೀಮಂತರಾಗಲಿ.